ವಿಶ್ವದ ಸುಭದ್ರ ಭವಿಷ್ಯಕ್ಕೆ ಯುವಜನರೇ ಬುನಾದಿ ಸಂತೋಷ್ ಬಂಡೆ ಯೋಗ ಧ್ಯಾನದಂತಹ ಭಾರತೀಯ ತತ್ವಗಳನ್ನು ಜಾಗತಿಕವಾಗಿ ಮುಂಚೂಣಿಗೆ ತಂದು ಸಾಮಾಜಿಕ ಅನಿಷ್ಟಗಳ ನಿರ್ಮೂಲನೆಗಾಗಿ ಶ್ರಮಿಸಿದ್ದ ವಿವೇಕಾನಂದರ ಚಿಂತನೆಗಳು ಇಂದಿನ ಯುವ ಜನರಿಗೆ ಹೆಚ್ಚು ಪ್ರಸ್ತುತವಾಗಿವೆ ಅಂತ ಶಿಕ್ಷಕ ಸಂತೋಷ್ ಬಂಡೆ ಅವರು ಹೇಳಿದರು ಅವರು ಹಿರೇರೋಗಿ ಗ್ರಾಮದ ಯುಬಿ ಶಾಲೆಯಲ್ಲಿ ಸ್ವಾಮಿ ವಿವೇಕಾನಂದರ ಜಯಂತಿ ಆಚರಣೆ ನಿಮಿತ್ತ ರಾಷ್ಟ್ರೀಯ ದಿನವನ್ನ ಉದ್ದೇಶಿಸಿ ಮಾತನಾಡಿದರು ದೇಶದ ಸುಭದ್ರ ಭವಿಷ್ಯಕ್ಕೆ ಯುವಜನರೇ ಬುನಾದಿ ವಿವೇಕಾನಂದರ ಸ್ವಾವಲಂಬನೆ ಏಕತೆ ಮತ್ತು ಭಾರತದ ಸಾಂಸ್ಕೃತಿಕ ಪರಂಪರೆಯ ವಿಚಾರಗಳು ಎಲ್ಲರಿಗೂ ಸ್ಫೂರ್ತಿದಾಯಕ ಅವರು ಆಧುನಿಕ ಜಗತ್ತಿನಲ್ಲಿ ಬುದ್ಧಿವಂತಿಕೆ ಮತ್ತು ಸಹಾನುಭೂತಿಯ ಸಂಕೇತವಾಗಿದ್ದಾರೆ ಎಂದು ಹೇಳಿದರು ಅಧ್ಯಕ್ಷತೆ ವಹಿಸಿದ ಮುಖ್ಯ ಶಿಕ್ಷಕ ಎಸ್ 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 ಹರಬ ಮಾತನಾಡಿ ವಿವೇಕಾನಂದರ ಬೋಧನೆಗಳು ಹೆಚ್ಚು ಶಾಂತಿಯುತ ಮತ್ತು ಸಾಮರಸ್ಯದ ಸಮಾಜದ ನಿರ್ಮಾಣಕ್ಕೆ ಉತ್ತೇಜ ಉತ್ತೇಜಿಸುತ್ತವೆ ಅವು ಭಾರತದ ಶ್ರೀಮಂತ ಆಧ್ಯಾತ್ಮಿಕ ಪರಂಪರೆಯನ್ನು ಭವಿಷ್ಯದ ಪೀಳಿಗೆಗೆ ಪತ್ತರಿಸುತ್ತವೆ ಅಂತ ಹೇಳಿದರು ಶಿಕ್ಷಕಿ ಎಸ್ ಪಿ ಪೂಜಾರಿ ಅತಿಥಿ ಶಿಕ್ಷಕಿ ಅಲ್ಪಿ ಅಂಗಡಿ ಗ್ರಾಮಸ್ಥರಾದ ವೇಗಮೂಲ ಕಮಲಾಬಾಯಿ ದಳವಾಯಿ ಸೇರಿದಂತೆ ಮಕ್ಕಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು